ಹಾಂ ಸ್ನೇಹಿತರೆ, welcome to my YouTube channel Krishi Farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಬೆಲ್ ಐಕನ್ ಕೊಡಿ. ಈಗ ಕಾಣ್ತಾ ಇರೋ ಈ ಬಟಲ್ ನೋಡಿ, ಉಣ್ಣಿ ಮತ್ತು ಜಂತು ಏನು ಎಲ್ಲ ಸಾಯ್ತವೆ ಅಂತ ಹೇಳಿದ್ದಾರೆ. ಕುರಿ ಆರೋಗ್ಯ ಐತೆ ಅಂತ ಹೇಳಿದ್ದಾರೆ. ನೋಡಿ, ವಿರಲ್ ಕೋರ್ಸ್ ಅಂತ ತುಂಬಾ ಚೆನ್ನಾಗಿತ್ತು, ಹಾಕಿದ್ದೀವಿ. ನೋಡಿದ ರೇಟ್ ಬಂದು 2300 ಇದೆ. ಮತ್ತು ಜನ ಮಧ್ಯಾಹ್ನ 2025, 2026, 9ನೇ ತಿಂಗಳಂತ ಹಾಕಿದ್ದಾರೆ. ಅದ್ರ ಮೇಲೆ ತುಂಬಾ ಕೆಲಸ ಮಾಡಿದೆ ಎಣ್ಣೆ. ನೋಡಿ, ಯಾರೆಲ್ಲ ಹಾಕ್ತಿದ್ದಾರೆ ಮಳೆಗಾಲದಲ್ಲಿ ತುಂಬಾ ಕೆಲಸ ಮಾಡುತ್ತೆ. ಔಷಧ ಹಾಕಿ ನಿಮಗೆ ತುಂಬಾ ಯೂಸ್ ಆಗುತ್ತೆ. ನಾವು ಹಾಕಿದ್ದೀವಿ, ಇದೆ ಜಸ್ಟ್ ಹಾಕಿದ್ದೀವಿ. ವಿಡಿಯೋ ಮಾಡೋಕ್ಕೆ ನಾವು ಎಷ್ಟು ಆರೋದಿಲ್ಲ, ಅದಕ್ಕೋಸ್ಕರ ಔಷಧ ಹಾಕಿದ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹಾಕಿ ನೀವು ಕೀಟನಾಶಕ ಔಷಧಿ ಇದು. ನೋಡಿ, ಈ ಥರ ಕೊಟ್ಟಿದ್ದಾರೆ ಮೇಲೆ ತುಂಬಾ ಚೆನ್ನಾಗಿದೆ. ಹಾಕಿದ್ದೀವಿ ನಾವು. ಉಣ್ಣೆ ಏನು ಜಂತು ಸಾಯ್ತವೆ, ಕುರಿ ಆರೋಗ್ಯ ಇರುತ್ತೆ ಅಂತ ಹೇಳಿದರೆ. ತುಂಬಾ ಕ್ವಾಲಿಟಿ ಇದೆ ಎಣ್ಣೆ, ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಕೂಡ ಇದೆ. ಅರ್ಧ ಲೀಟ್ರ್ ಎಷ್ಟು ಇದೆ ನೋಡಿ, ರೇಟ್ 2300. ನಮಗೆ 2000 ಕೊಟ್ಟಿದ್ದಾರೆ ಅರ್ಧ ಲೀಟ್ರ್. ನೀವು ಕೂಡ ಹಾಕಿ ನಿಮ್ಮ ಕುರಿಗಳಿಗೆ, ತುಂಬಾ ಚೆನ್ನಾಗಿದೆ ಎಣ್ಣೆ. ನೋಡಿ ಸ್ನೇಹಿತರೆ, ಹಾಕಿದ್ವಲ್ಲ, ಹಾಕಿದಪ್ಪ ಎಣ್ಣೆ ಈಗ?
ಹಾಕಿದ್ದೀವಿ.
ತುಂಬ ಚೆನ್ನಾಗಿದೆ ಎಣ್ಣೆ.
ಚೆನ್ನಾಗಿದೆ.
ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ.
ಕೆಲಸ ಮಾಡ್ತ ಹೇಳಿದ್ರು.
ಎಷ್ಟು ಕುರಿ ಇದೆ ನಿಮಗೆ?
100.
100 ಕುರಿ ಹಾಕಿದ್ದಾರೆ. ನೋಡಿ, 100 ಕುರಿ ಹಾಕಿದೆ ನಾವು ಈಗ. 100 ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ನೋಡಿ, ಕುರಿ ಹಾಕಿ ಜಸ್ಟ್ ಈಗ ಅಲ್ಲಿ ಬಿಟ್ಟಿದ್ದೀವಿ ಹೊರಗಡೆ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಕೃಷಿ ಫಾರ್ಮರ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋ ನಿಮಗೆ ಮಾಹಿತಿ ಹೇಳ್ಕೊಡ್ತಾ ಇದ್ದೀವಿ ನಮ್ಮ ಯೂಟ್ಯೂಬ್ ಚಾನಲ್ಲಿ. ನೋಡಿ, ನೆಕ್ಸ್ಟ್ ಒಂದು ಲಿವರ್ ಇದೆ, ಆ ಲಿವರ್ ಹಾಕ್ತಾಯಿದ್ದೀವಿ ನಾವು. ಆ ಲಿವರ್ ಬಂದಾಗ ನಿಮಗೆ ವಿಡಿಯೋ ಮಾಡಿ ಇದೇ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಿಗೋಣ. Okay, thank you so much. Okay, bye.